ಸರಳವಾದರೂ ಸಹ ಅವಳ ತತ್ವ ಸಿದ್ಧಾಂತದ ಒಂದು ಆ, ಈ ಒಂದು ಸಭೆಯಲ್ಲಿ, ಈ ಒಂದು ಕಾರ್ಯಕ್ರಮದಲ್ಲಿ ಆ, ಬಿತ್ತರಿಸಬೇಕು ಅಂತೇಳಿ ಆ, ತಾಲೂಕು ಆಡಳಿತ ಒಂದು ಕಾರ್ಯಕ್ರಮ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಅಧ್ಯಕ್ಷರಾಗಿ ಅಧ್ಯಕ್ಷತೆಯನ್ನು ವಹಿಸಿದಂತಹ ಶಾಸಕರಾದ ಸಿ ವಿ ಸುರೇಶ್ ಅವರು ಆಗಮಿಸಿದ್ದಾರೆ. ಅವರ ಸ್ವಾಗತವನ್ನು ನಾವು ಕೋರ್ತೀವಿ. ತಾಲೂಕು ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷರಾದಂತಹ ಆ, ಸಾಸು ದಿನೇಶ್ ಅವರು ಬಂದಿದ್ದಾರೆ, ಅವರು ಸಹ ಸ್ವಾಗತವನ್ನು ಕೋರ್ತೀವಿ. ಹಾಗೆ ತಾಲೂಕು ಅಖಿಲ ಭಾರತ ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ವನ್ಯವಾಗಿ ಬಸವರಾಜ್ ಬಂದರು, ಅವರು ಸಹ ಸ್ವಾಗತವನ್ನು ಕೋರ್ತೀವಿ. ಹಾಗೂ ರೋಟರಿ ಕ್ಲಬ್ ಅಧ್ಯಕ್ಷರಾದಂತಹ ನಮ್ಮ ಜ- ಅನಿಲ್ ಲಿಂಗದೆ ಅವರು ಬಂದರು, ಅವರು ಸಹ ಸ್ವಾಗತವನ್ನು ಕೋರ್ತೀವಿ. ಹಾಗೂ ಸಾಯಿಬ ಆಸ್ಪತ್ರೆ ಆ, ವೈದ್ಯರಾದಂತಹ ಆ, ವಿಜಯ ರಾಘವೇಂದ್ರ ಬಂದರು, ಅವರು ಸ್ವಾಗತ ಕೋರ್ತೀವಿ. ಮತ್ತು ಕನ್ನಡ ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದಂತಹ ಆ, ರವಿಕುಮಾರ್ ಬಂದರು, ಅವರು ಸಹ ಸ್ವಾಗತ ಕೋರ್ತೀವಿ. ಮತ್ತು ತಾಲೂಕಿನ
ಹೇಳ್ತಾರೆ. ಆ ಮಾತಿನೊಂದಿಗೆ ಆರಂಭ ಮಾಡೋಣ. ಬಾ ಎಂದರೆ ಭವವರಿದಿತ್ತು, ಸಾ ಎಂದರೆ ಸರ್ವಜ್ಞಾನಿಯಾದೆನು, ವಾ ಎಂದರೆ ವಚನಾಮೃತವು ತುಂಬಿತ್ತು, ಅನುದಿನವು ಬಸವ ಬಸವ ಎನ್ನುತ್ತಿದ್ದನಯ್ಯ ಗುಹೇಶ್ವರ ಅನ್ನತಕ್ಕಂಥ ಮಾತನ್ನು ಅಲ್ಲಮಪ್ರಭು ಆಡ್ತಾರೆ. ಕಾರಣ ಹನ್ನೆರಡನೇ ಶತಮಾನ, ಸಮಾಜದ ಸೋರುವಿಕೆ, ಯಂತ್ರದ ಗಾಣಕ್ಕೆ ಸಿಕ್ಕಂಥ ತಲೆಯಲ್ಲಿ ಹುಟ್ಟಿದವನು ಕ್ಷತ್ರಿಯ, ಹೀಗೆ ಬೇರೆ ಬೇರೆ ವರ್ಗಗಳನ್ನು ಜಾಸ್ತಿ ಟೈಮ್ ತಗೊಳಕ್ ಹೋಗಲ್ಲ. ವರ್ಗೀಕರಣವನ್ನು ಮಾಡಿ ಸಮಾಜವನ್ನು ಅಧೋಗತಿಗೆ ತಳ್ಳಲ್ಪಟ್ಟಂಥ ಕಾಲಘಟ್ಟದಲ್ಲಿ ಬಸವಣ್ಣ ನೋಡ್ತಾನೆ. ಮಹಾವೀರ ಬುದ್ಧ, ಮಹಾವೀರ ನಾಸ್ತಿಕವಾದಿ ಬುದ್ಧ ಜ್ಞಾತವಾಸಿಯಾಗಿ ಸಂಸಾರವನ್ನು ತ್ಯಜಿಸಿ ಮಾನವ ಜನಾಂಗಕ್ಕೆ ಮೇಲ್ನೋಟಕ್ಕೆ ಮೇಲೆತ್ತರಕ್ಕೆ ಹೋಗ್ತಾರೆ ದೇವರಾದಂಥವರು. ಅದನ್ನು ಕಂಡು ಬಸವಣ್ಣನ ಬಾ ಎಂದರೆ ಭವವರಿದಿತ್ತು, ಸಾ ಎಂದರೆ ಸರ್ವಜ್ಞಾನಿಯಾದೆನು, ವಾ ಎಂದರೆ ವಚನಾಮೃತವು ತುಂಬಿತ್ತು, ಅನುದಿನವೂ ಬಸವ ಬಸವ ಎನ್ನುತ್ತಿದ್ದನಯ್ಯ ಗುಹೇಶ್ವರ ಎಂಬತಕ್ಕಂಥ ಮಾತನ್ನು ಅಲ್ಲಮಪ್ರಭು ಆಡ್ತಾರೆ. ಕಾರಣ ಹನ್ನೆರಡನೇ ಶತಮಾನ, ಸಮಾಜದ ಸೋರುವಿಕೆ, ಯಂತ್ರದ ಗಾಣಕ್ಕೆ ಸಿಕ್ಕಂಥ ಎಣ್ಣೆಯನ್ನು ತೆಗೆಯುವಂತೆ ಮಾನವ ಜನಾಂಗದಲ್ಲಿ ತಾರತಮ್ಯ, ಅಸೂಯೆ, ಅಸಹ್ಯ, ಲಿಂಗ ಭೇದ, ಜನಾಂಗ ಮೇಲು ಕೀಳು, ಬಡವ ಬಲ್ಲಿಗ, ಅಸ್ಪೃಶ್ಯ ಸ್ಪೃಶ್ಯ ಎಂಬತಕ್ಕಂಥ, ಸವರ್ಣೀಯ ಅಸವರ್ಣೀಯ ಎಂಬತಕ್ಕಂಥ ತಾರತಮ್ಯಗಳು. ಮೂವತ್ತೊಂದರಲ್ಲಿ ಬಸವಣ್ಣ ಬಾಗೇವಾಡಿಯ ಮಾದರಸ ಮಾದಲಾಂಬಿಕೆಯರ ಗರ್ಭಂಬುದಿಯಲ್ಲಿ ಮುಚ್ಚಿನ ಚುಪ್ಪಿನಲ್ಲಿ ಮುತ್ತು, ಕೊಡದಲ್ಲಿ ಕಮಲವು, ಕೇದಿಗೆಯಲ್ಲಿ ಪರಿಮಳವು ಉದಯಿಸುವಂತೆ ಉದಯಿಸಿ ನಾಡಿನ ಕಲ್ಯಾಣಕ್ಕೋಸ್ಕರ ಜ್ಞಾನದೀವಿಗೆಯಾಗಿ ಆಕಸ್ಮಿಕವಾಗಿ ಸೂರ್ಯನು ಮಾನವ ಕುಲದ ಕಣ್ಣಿಗೆ ಬೆಳಕಾದರೆ ಮಾನವನ ದೇಹದಲ್ಲಿರ್ತಕ್ಕಂಥ ಅಂಧಕಾರ ಅಜ್ಞಾನಕ್ಕೆ ಬೆಳಕನ್ನು ಕೊಟ್ಟಂಥವನು ಬಸವಣ್ಣ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡು ನೋಡ, ಜ್ಯೋತಿಯ ಬಲದಿಂದ ತಮಂದದ ಕೇಡು ನೋಡ, ಸತ್ಯದ ಬಲದಿಂದ ಅಸತ್ಯದ ಕೇಡು ನೋಡ, ಕೂಡಲ ಸಂಗನ ಶರಣರ ಅನುಭಾವದಿಂದ ಮನದ ಕೇಡು ನೋಡ ಎಂಬತಕ್ಕಂಥ ಮಾತನ್ನು ಹೇಳ್ತಾನೆ. ಕಾರಣ, ಬಸವಣ್ಣ ಹುಟ್ಟಿದಂಥ ಕಾಲಘಟ್ಟ ಮನುಧರ್ಮಶಾಸ್ತ್ರ ತಾಂಡವಾಡ್ತಕ್ಕಂಥ ಕಾಲಘಟ್ಟ. ಮೇಲು ಕೀಳು, ಕಂದಾಚಾರ, ಮೇಲೆ ತಲೆಯಲ್ಲಿ ಹುಟ್ಟಿದವನು ಕ್ಷತ್ರಿಯ, ಹೀಗೆ ಬೇರೆ ಬೇರೆ ವರ್ಗಗಳನ್ನು ಜಾಸ್ತಿ ಟೈಮ್ ತಗೊಳಕ್ಕೆ ಹೋಗಲ್ಲ. ವರ್ಗೀಕರಣವನ್ನು ಮಾಡಿ ಸಮಾಜವನ್ನು ಅಧೋಗತಿಗೆ ತಳ್ಳಲ್ಪಟ್ಟಂಥ ಕಾಲಘಟ್ಟದಲ್ಲಿ ಬಸವಣ್ಣ ನೋಡ್ತಾನೆ. ಮಹಾವೀರ ಬುದ್ಧ, ಮಹಾವೀರ ನಾಸ್ತಿಕವಾದಿ ಬುದ್ಧ ಜ್ಞಾತವಾಸಿಯಾಗಿ ಸಂಸಾರವನ್ನು ತ್ಯಜಿಸಿ.
ಸುಧಾರಣೆಗಳನ್ನು ತಂದರು. ಏನು ಪುರುಷ ಮತ್ತು ಮಹಿಳೆಯರ ಬಗ್ಗೆ ಇದ್ದಂಥ ಅಸಮಾನತೆಯನ್ನು ಹೋಗಲಾಡಿಸುವಂಥ ಪ್ರಯತ್ನ ಮಾಡಿದ್ರು. ಮತ್ತು ಜಾತಿ ವ್ಯವಸ್ಥೆಯನ್ನು ಕಿತ್ತೊಗೆಯುವಂಥ ಪ್ರಯತ್ನವನ್ನು ಮಾಡಿದ್ರು. ಇವತ್ತಿಗೂ ಕೂಡ ಪ್ರಸ್ತುತ ಇದೆ. ಇವತ್ತೆಲ್ಲ ಬಸವಣ್ಣವರನ್ನು ಇಡೀ ಎಲ್ಲ ಕಡೆ ಜಗತ್ತಿನಾದ್ಯಂತ ಬಸವಣ್ಣವರನ್ನು ಸ್ಮರಿಸ್ತಕ್ಕಂಥ ಕೆಲಸ ಆಗ್ತಾ ಇದೆ. ಯಾಕೆಂದರೆ ಅವತ್ತಿನ ಶತಮಾನದಲ್ಲೇ ಈ ಅಸಮಾನತೆಯನ್ನು ತೊಲಗಿಸ್ಬೇಕು. ಈ ಆರ್ಥಿಕ ಅಸಮಾನತೆ ಆಗ್ಬೋದು, ಮತ್ತು ಮಹಿಳೆ ಮತ್ತು ಪುರುಷರ ಅಸಮಾನತೆ ಆಗ್ಬೋದು, ಜಾತಿ ವ್ಯವಸ್ಥೆ ಆಗ್ಬೋದು, ಇವೆಲ್ಲವನ್ನು ತೊ ತೊಲಗಿಸ್ತಕ್ಕಂಥ ಪ್ರಯತ್ನವನ್ನು ದಿಟ್ಟವಾಗಿ ಮಾಡಿದಂಥ ಬಸವಣ್ಣ. ಹಾಗಾಗಿ ಇವತ್ತಿನ ಕಾಲಕ್ಕೆ ಬಸವಣ್ಣವರ ಏನು ಪ್ರಸ್ತುತತೆ ಇದೆ ಅಂತ ಅನಿಸುತ್ತೆ. ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ ಈ ಸತಿ ವಿನೂತನವಾದ ಒಂದು ಪ್ರಯೋಗವನ್ನು ಮಾಡಬೇಕು ಅಂತ ಅಂದ್ಕೊಂಡಿದ್ರು. ನಮ್ಮ ಏನು ಅಧ್ಯಕ್ಷರಿದ್ದಾರೆ ಶಂಕರ್ ಬಿದರಿ ಸರ್ ಅವರು, ಈ ಸಾರಿ ಎಲ್ಲ ಜಯಂತಿಗಳನ್ನು ಸೇರಿಸ್ಬಿಟ್ಟು ಏನು ಎಂ ರೆಡ್ಡಿ ಮಲ್ಲಮ್ಮ ಆಗ್ಬೋದು, ರೇಣುಕಾಚಾರ್ಯರ ಜಯಂತಿ ಆಗ್ಬೋದು, ಮತ್ತು ಮಾದಾರ ಚೆನ್ನಯ್ಯ ಆಗ್ಬೋದು, ಮಡಿವಾಳ ಮಾಚ, ಇವೆಲ್ಲರನ್ನ ಕೂಡ ನಮ್ಗೆ ಈಗಾಗಲೇ ಪೋಸ್ಟರ್ಸ್ ಬಂದ್ಬಿಟ್ಟಿತ್ತು. ಬಸವ ಜಯಂತಿ ದಿನಲೇ ಆಚರಿಸ್ಬೇಕು ಅಂತ ಹೇಳಿ ಒಂದು ಸರ್ಕ್ಯುಲರ್ ಕೂಡ ಕೊಟ್ಟಿದ್ರು. ಅದು ಕೊನೆಯದಾಗಿ ಅದು ತುಂಬ ವಿರೋಧಗಳು ವ್ಯಕ್ತ ಆಯಿತು. ಮೊನ್ನೆ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರು ಶಾಮನೂರು ಶಿವಶಂಕರಪ್ಪನವರು ಇಲ್ಲ, ಬಸವ ಜಯಂತಿ ದಿನ ಬೇರೆ ಜಯಂತಿಗಳು ಬೇಡ ಅಂತ ಹೇಳಿ ಕಡ್ಡಾಯವಾಗಿ ನಿನ್ನೆ ಎಲ್ಲವೂ ಕೂಡ ಆಚರಿಸಬಾರ್ದು ನಾವು ಅಂತ ಹೇಳಿ ಸರ್ಕ್ಯುಲರ್ ಕೂಡ ಬಂತು. ಹಾಗಾಗಿ ಅದನ್ನು ಆ ಥರದ ಒಂದು ಇದನ್ನು ಸ್ಟಾಪ್ ಮಾಡಿ ಸದ್ಯಕ್ಕೆ ಬಸವ ಜಯಂತಿಯನ್ನು ಮಾತ್ರ ಆಚರಿಸಬೇಕು ಅಂತ ಹೇಳಿ ನಿರ್ಧಾರವನ್ನು ಮಾಡಿದ್ದಾರೆ ನಮ್ಮ ಅಖಿಲ ಭಾರತ ವೀರಶೈವ ಮಹಾಸಭಾದಿಂದ. ನಾವು ಕೂಡ ತಾಲೂಕು ಏನು ಮಹಾಸಭಾ ಇದೆ, ಅದರಿಂದ ಮುಂದಿನ ತಿಂಗಳು ಏನು ಪ್ರತಿಭಾ ಪುರಸ್ಕಾರವನ್ನು ಮಾಡಬೇಕು ಮತ್ತು ಬಸವ ಜಯಂತಿಯನ್ನು ಕೂಡ ಅದ್ಧೂರಿಯಾಗಿ ಆಚರಿಸ್ತೀವಿ ಅಂತ ಹೇಳ್ತಾ, ಮತ್ತು ಇವತ್ತಿನ ಕಾರ್ಯಕ್ರಮದಲ್ಲಿ ಬಿಡುವಿಲ್ಲದ ಕಾರ್ಯಕ್ರಮಗಳಲ್ಲೂ ಕೂಡ ಶಾಸಕರು, ವಿರೋಧ ಪಕ್ಷದ ನಾಯಕರು ಭಾಗವಹಿಸಿದ್ದು ತುಂಬ ಸಂತೋಷಕರ ಸಂಗತಿ. ಮತ್ತು ತಹಸೀಲ್ದಾರ್ ಅವರು ಕೂಡ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಸ್ಕೊಟ್ಟಿದ್ದಕ್ಕೆ ಅವರೆಲ್ಲರಿಗೂ ಕೂಡ ಧನ್ಯವಾದಗಳನ್ನು ಅರ್ಪಿಸ್ತೀನಿ.
ವಿಶ್ವಗುರು ಅನ್ನುವಂಥ ವರ್ಡ್ ಕೊಟ್ಟಿದ್ದು ಬಹಳ ಕೆಲವೇ ಮಂದಿ ಅಂತ ಕಾಣುತ್ತೆ. ಅದರಲ್ಲಿ ಬಸವಣ್ಣವರು ಕೊಟ್ಟಿರುವಂಥದ್ದು ವಿಶ್ವಗುರು ಅಂದರೆ ಅವರ ಒಂದು ಏನಿದೆ ವಚನಗಳಿಂದ ನಾವು ಸರಿಯಾಗಿ ಅರ್ಥ ಮಾಡಿಕೊಂಡ್ರೆ ಇಡೀ ಲೋಕಲ್ಲೇ ಲೋಕನೇ ಕಲ್ಯಾಣವಾಗುತ್ತೆ ಅನ್ನುವಂಥದ್ದು. ವಿಶ್ವಗುರು ಅಂದರೆ ಭಾಳ ದೊಡ್ಡ ಮಾತು ಅದು. ಅದು ಬಹುಶಃ ಭಾಳ ಕಡಿಮೆ ದಾರ್ಶನಿಕರಿಗೆ ಸಿಕ್ಕಿರುವಂಥದ್ದು ಅಂತ ಹೇಳ್ತಾ, ಸೊ ಇದು ಎಲ್ಲರಿಗೂ ಸಹ ಒಳ್ಳೆಯದಾಗಲಿ ಅಂತ ಹೇಳಿ ಬಸವಣ್ಣವರ ಒಂದು ಏನು ಇದೆ ವಚನಗಳನ್ನ ನಮ್ಮ ವೃತ್ತಿ ಜೀವನದಲ್ಲೂ ನಮ್ಮ ಕೌಟುಂಬಿಕ ಜೀವನದಲ್ಲೂ ಮುಂದಿನ ಪೀಳಿಗೆಯಲ್ಲೂ ಸಹ ಅಳವಡಿಸ್ಕೊಂಡು ಆ ತತ್ವಾದರ್ಶಗಳನ್ನ ನಾವು ಅಳವಡಿಸ್ಕೊಂಡು ಈ ಸಮಾಜಕ್ಕೆ ಏನು ಕೊಡುಗೆಗಳನ್ನ ಕೊಡಬೇಕು ಅದನ್ನು ಮಾಡಿದರೆ ಖಂಡಿತವಾಗ್ಲೂ ಸಹ ದಾರ್ಶನಿಕರ ಒಂದು ಏನು ಮಾರ್ಗದರ್ಶನ ಏನು ಕೊಟ್ಟಿದೆ ಅದಕ್ಕೊಂದು ಅರ್ಥ ಬರುತ್ತೆ ಅಂತ ಹೇಳ್ತಾ ನಾನು ಒಂದೆರಡು ಮಾತುಗಳನ್ನ ಮುಗಿಸ್ತಾ ತಮ್ಮೆಲ್ಲರಿಗೂ ವಂದನೆ.
ಜಯಂತಿ ಜೊತೆನಲ್ಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ ಅಂತ ಈಗಾಗಲೇ ನಾವು ಎರಡು ತಿಂಗಳ ಹಿಂದೆಯೇ ಇಲ್ಲೊಂದು ಸಭೆ ಮಾಡಿದ್ವಿ ದಿನೇಶ್ ಅವರೇ. ಮಾಡಿ ತಹಸೀಲ್ದಾರ್ ಅವರ ಅಧ್ಯಕ್ಷತೆಯಲ್ಲಿ ಸಭೆ ಮಾಡಿ ಎಲ್ಲ ಸಮಾಜನೂ ಕೂಡ ಒಟ್ಟಿಗೆ ಇವತ್ತು ಸಾಂಕೇತಿಕವಾಗಿ, ಯಾಕೆಂದರೆ ಇವತ್ತು ಬಸವ ಜಯಂತಿ ಇರೋದ್ರಿಂದ ಮನೆ ಮನೆಯಲ್ಲೂ ಕೂಡ ಹಬ್ಬ ಮಾಡ್ತಾರೆ, ಹಾಗಾಗಿ ಯಾರೂ ಕೂಡ ಬರಲ್ಲ. ಮೊದಲಿಂದ ನೋಡಿದ್ವಿ ಇದಕ್ಕೆ ಸಾಕಷ್ಟು ನಾವು ಇಬ್ಬರು ಮೂರು ಜನ ಕೂತು ಬಸವ ಜಯಂತಿ ಮಾಡಿದಂಥ ನಿದರ್ಶನಗಳು ಕೂಡ ಇದ್ದಾವೆ. ಹಾಗಾಗಿ ಏಕೆ ಅದು ತಪ್ಪಲ್ಲ, ಮನೆಗಳಲ್ಲೂ ಹಬ್ಬಗಳು ಮಾಡ್ತಾರೆ, ಶುಭ ದಿನ ಅಂತಕ್ಕಂಥ ದೃಷ್ಟಿಯಿಂದ ಗೃಹ ಪ್ರವೇಶಗಳು ಎಲ್ಲ ಶುಭ ಕಾರ್ಯಗಳನ್ನು ಕೂಡ ಇವತ್ತು ಹಮ್ಮಿಕೊಂಡಿರ್ತಾರೆ. ಹಾಗಾಗಿ ಇವತ್ತು ಯಾರೂ ಕೂಡ ನಮ್ಮ ಜೊತೆ ತೊಡ್ಕೊಳ್ಳೋಕ್ಕೆ ಸಾಧ್ಯ ಆಗ್ತಾಯಿಲ್ಲ. ಅದರಿಂದ ಬೇರೆ ದಿವಸ ಒಂದು ದಿವಸ ನಾವು ಮಾಡಬೇಕು ಅಂತ ಒಂದು ನವಂಬರ್ ಇಪ್ಪತ್ತಾರನೇ ತಾರೀಕು ಎಲ್ಲ ಸಮಾಜದವ್ರನ್ನ ಒಟ್ಟಿಗೆ ಸೇರಿಸಿ ಇವತ್ತು ಒಂದು ಎಲ್ಲ ಒಂದು ಜಯಂತಿಗಳನ್ನ ಕೂಡ ಒಟ್ಟಿಗೆ ಆಚರಿಸಲಿಕ್ಕೆ ಈಗಾಗಲೇ ತೀರ್ಮಾನ ತಗೊಂಡಿದ್ದೇವೆ. ಆ ಸಂದರ್ಭದಲ್ಲಿ ರಾಜ್ಯ ಮಟ್ಟದ ಯಾರನ್ನಾರು ಮುಖ್ಯಸ್ಥರನ್ನ, ಮುಖ್ಯಮಂತ್ರಿಗಳು ಯಾರೇ ಇರ್ಬೋದು ಅಂಥವ್ರನ್ನ ಯಾರನ್ನಾರು ಕರೆದು ಆ ಜಯಂತಿ ಮಾಡಿ ಒಂದು ಆದರ್ಶವಾಗಿ ನಾವು ಬಸವ ಬಸವಣ್ಣವ್ರ ತತ್ವನ ಮತ್ತು ಅಂಬೇಡ್ಕರ್ ಅವ್ರದ ಒಂದು ಸಿದ್ಧಾಂತಗಳನ್ನ ಎಲ್ಲದನ್ನು ಕೂಡ ಇವತ್ತು ಬಿತ್ತರಿಸೋ ನಿಟ್ಟಿನಲ್ಲಿ ಇವತ್ತು ಚಿಕ್ಕನಾಯಕನಹಳ್ಳಿಯಲ್ಲೇ ಪ್ರಥಮವಾಗಿ ಮಾಡಲಿಕ್ಕೆ ನಾವೆಲ್ಲರೂ ಕೂಡ ತಹಸೀಲ್ದಾರ್ ಒಂದು ಸಲಹೆ ಕೊಟ್ಟು ಇದು ಉತ್ತಮ ರೀತಿ ಇದೆ ಅಂತಕ್ಕಂಥ ಎಲ್ಲ ಸಮಾಜದವರು ಎಲ್ಲ ಪಕ್ಷದವರು ಕೂಡ ಅದಕ್ಕೆ ಬೆಂಬಲವನ್ನು ಸೂಚಿಸುವಂಥದ್ದಿದೆ. ಆದ್ದರಿಂದ ಅಲ್ಲಿ ಇಪ್ಪ ನವಂಬರ್ ಇಪ್ಪತ್ತಾರಕ್ಕೆ ನಾವೆಲ್ಲ ಒಂದು ಎಲ್ಲ ಜಯಂತಿಗಳನ್ನ ಒಟ್ಟಿಗೆ ಮಾಡೋಣ. ಪ್ರತಿ ವರ್ಷವೂ ಅದೇ ಥರ ಮಾಡ್ಕೊಂಡು ಹೋಗೋಣ. ಸಾಂಕೇತಿಕವಾಗಿ ತಾಲೂಕು ಕಚೇರಿನಲ್ಲಿ ಆ ದಿನ ಆಚರಣೆ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ಕೊಂಡು ಹೋಗೋದು ಅಂತಕ್ಕಂಥ ತೀರ್ಮಾನವನ್ನು ಈಗಾಗಲೇ ಎಲ್ಲರೂ ಕೂಡ ತಗೊಂಡಿದ್ದಾರೆ. ಅದರ ರೂಪುರೇಷೆಗಳನ್ನ ಇನ್ನೇನು ತಯಾರಿ ಮಾಡಿಕೊಂಡು ಅದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ಳೋರು ಇದ್ದೇವೆ ಅಂತಕ್ಕಂಥದ್ದನ್ನು ಕೂಡ ಹೇಳ್ತಾ, ಒಂದು ನಮಗಾದಂಥ ಕೈಘಟನೆಯನ್ನು ಕೂಡ ಹೇಳ್ತೇವೆ. ಒಂದು ನಾವೆಲ್ಲರೂ ಕೂಡ ಒಂದೇ ಮನುಷ್ಯರು ಅಂದರೆ ನಮ್ಮ ಚಿಕ್ಕನಾಯಕನಲ್ಲೇ ಒಂದು ಇಂಥ ಸಂದರ್ಭ ಉದ್ಭವ ಆಯಿತು. ಹಿಂದೆ ಒಂದು ಸಲ ಆ ದೇವರು ಈ ಜ ಬೀದಿನಲ್ಲಿ ಹೋಗಬಾರ್ದು ಮತ್ತೊಂದು ಅಂತಕ್ಕಂಥದ್ದು ಕಟ್ಟುಪಾಡುಗಳಿದ್ದಂಥದ್ದು ಇದ್ದಂಥ ಸಂದರ್ಭದಲ್ಲಿ ಅದನ್ನು ಹೋಗಲಾಡಿಸ್ಬೇಕು ಅಂತಕ್ಕಂಥ ದೃಷ್ಟಿಯಿಂದ ಏನಾಗ್ತದೆ, ನಿಮ್ಮ ಸಮ ನಿಮ್ಮ ಮನೆಗೆ ಹೋಗಿ ನಾವು ಊಟ ಮಾಡ್ತೀವಿ, ನಮ್ಮ ಮನೆಗೆ ಬಂದು ನೀವು ಊಟ ಮಾಡಿ, ನಿಮ್ಮ ಬೀದಿಲಿ ಹೋಗ್ಬಾರ್ದು, ನಿಮ್ಮ ದೇವ್ರು ನಮ್ಮ ಬೀದಿಲಿ ಹೋಗ್ಬಾರ್ದು, ಆ ಕಟ್ಪಾಡು ಸರಿಯಲ್ಲ ಅಂತಕ್ಕಂಥ ದೃಷ್ಟಿಯಿಂದ ಅದನ್ನು ಸರಿಪಡಿಸ್ಲಿಕ್ಕೆ ಹೋದಾಗ ಕೆಲವು ಆಗ್ತದೆ ಸಂದರ್ಭಗಳು ಹಿಂದಿನಿಂದ ಬಂದಿರುತ್ತೆ. ಅದನ್ನು ನಂಬಿಕೆಗಳನ್ನ ನಾವು ತೆಗೆಯೋದು ಕಷ್ಟ. ಅದರಿಂದ ಆದರೂ ನಾವು ಅದನ್ನು ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತಗೊಂಡವತ್ತು ಎಲ್ಲ ದೇವರು ಒಂದೇ, ಎಲ್ಲ ಧರ್ಮನೂ ಕೂಡ ಒಂದೇ ಅಂತಕ್ಕಂಥ ಭಾವನೆಯಲ್ಲಿ ಇವತ್ತು ಎಲ್ಲ ಒಂದು ಆ ಗಲಭೆ ಆಗಿ ನಂತರ ನಾವು ಸರ್ವಧರ್ಮೋತ್ಸವ ಅಂತ ಒಂದು ಮಾಡಿ ಒಂದು ಏನು ಮುರುಘಶ್ರೀಗಳು ಅವತ್ತು ಆದರ್ಶವಾಗಿದ್ದವರು, ಅವರೆಲ್ಲ ಜಾತಿಗೂ ಕೂಡ ಸ್ವಾಮೀಜಿಗಳನ್ನ ಬಿಟ್ಟು ಎಲ್ಲರನ್ನೂ ಕೂಡ ಒಂದು ಅಂತಕ್ಕಂಥ ಭಾವನೆಯಲ್ಲಿ ಅಲ್ಲಿ ಐದೈದು ಎಕರೆ ಜಮೀನನ್ನು ಕೊಟ್ಟು ಚಿತ್ರದುರ್ಗದಲ್ಲಿ ಎಲ್ಲ ಮಠಗಳನ್ನು ಕೂಡ ಮೇ ಮೇಲೇಳುವ ರೀತಿಯಲ್ಲಿ ಅವ್ರಿಗೆ ಗುರುಗಳ ಒಂದು ಆಶೀರ್ವಾದ ಸಿಗೋ ನಿಟ್ಟಿನಲ್ಲಿ ಮಾಡಿದಂಥವ್ರು ಮುರುಘಶ್ರೀಗಳು. ಅವರ ಒಂದು ಮಾರ್ಗದರ್ಶನದಲ್ಲಿ ಅವತ್ತು ಸರ್ವಧರ್ಮೋತ್ಸವವನ್ನು ಮಾಡಿ ಐವತ್ತೈದು ಜಾತಿಗಳ ಟ್ಯಾಬ್ಲೋಗಳು ದೇವರುಗಳಿಂದ ಹಿಡಿದು ಅವರ ಸಂಪ್ರದಾಯ ಸಂಸ್ಕೃತಿ ಜೊತೆಯಲ್ಲಿ ಇವತ್ತು ಕ್ರಿಶ್ಚಿಯನ್ಸ್ ಇರ್ಬೋದು, ಮುಸ್ಲಿಮ್ಸ್ ಇರ್ಬೋದು, ಎಲ್ಲರನ್ನೂ ಕೂಡ ನಾಲ್ಕು ಬೀದಿಗಳಲ್ಲೂ ಬರೋ ಹಾಗೆ ಮಾಡಿ ನಂತರ ಅದನ್ನು ಸರ್ವಧರ್ಮೋತ್ಸವವನ್ನು ವಿಶೇಷವಾಗಿ ಮಾಡಿದಂಥದ್ದು ಚಿಕ್ಕನಾಯಕನಹಳ್ಳಿಗೆ ಕೀರ್ತಿ ಸಲ್ತದೆ ಅಂತಕ್ಕಂಥದ್ದನ್ನು ನಾನು ಈ ಸಂದರ್ಭದಲ್ಲಿ ಸ್ಮರಿಸ್ಕೊಳ್ಳಿಕ್ಕೆ ಬಯಸ್ತೇನೆ. ಆ ಸಂದರ್ಭದಲ್ಲಿ ಒಂದು ಸ್ವಾಮೀಜಿಗಳು ಅವರು ಮಾತಾಡುವಂಥ ಸಂದರ್ಭದಲ್ಲಿ ಹೇಳಿದ್ರು, ನಾವೊಂದು ಕಂಚಿಂದು ಬಸವಣ್ಣವರ ಪ ಪುತ್ಥಳಿನ ಪ್ರತಿಮೆಯನ್ನು ನಾವು ಚಿತ್ರದುರ್ಗದಲ್ಲಿ ಮಾಡ್ತಾಯಿದ್ವಿ ಅಂತ ತಾವು ನೋಡಿರಬೇಕು. ಅಲ್ಲಿಗೆ ಅವತ್ತೇ ನಾವು ಐದು ಲಕ್ಷ ರೂಪಾಯಿಯನ್ನು ಅಲ್ಲಿಗೆ ಒಂದು ಪುತ್ತ ಪ್ರತಿಮೆ ಮಾಡಲಿಕ್ಕೆ ಅವತ್ತೇ ಕೂಡ ನಾವು ನೀಡಿದಂಥದ್ದು. ಈ ಕೇಂದ್ರ ಬಸವಣ್ಣವ್ರ ಬಗ್ಗೆ ನಮಗೆಲ್ಲ ಅಪಾರವಾದ ಒಂದು ಗೌರವ ಇದೆ. ಅವರ ತತ್ವ ಸಿದ್ಧಾಂತಗಳನ್ನ ಒಪ್ಪಿರ್ತಕ್ಕಂಥವ್ರು ನಾವೆಲ್ಲ, ಅವರ ಅನುಯಾಯಿಗಳಾಗಿ ಹೋಗಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನನ ಇವತ್ತು ಸಮಾಜಕ್ಕೆ ಸಾರ್ತಕ್ಕಂಥವ್ರು ನಾವೆಲ್ಲ ಕೂಡ ಇವತ್ತು ಬಸವಣ್ಣವ್ರನ್ನ ಸ್ಮರಿಸ್ಕೊಂಡು ಅವರ ನೋವುಗಳು ಹೇಳಿದ್ರು. ಹೇಳುವಂಥ ಸಂದರ್ಭದಲ್ಲಿ ಅವ್ರಿಗಾದಂಥ ಕೈ ಘಟನೆಗಳು, ಕೊನೆಗೆ ಅವ್ರನ್ನ ಸಾಕಷ್ಟು ನೋವನ್ನ ಅನುಭವಿಸಿದ್ರು. ಇದು ಸಮಾಜವನ್ನು ತಿದ್ದಕ್ಕೆ ಹೋದಾಗ ಅವರು ಸ್ವಂತದ್ದನ್ನು ಎಲ್ಲ ಮರೆತು ಇವತ್ತು ಸಮಾಜದ ಬಗ್ಗೆ ಅಷ್ಟೇ ಚಿಂತನೆಯನ್ನು ಮಾಡಿ ಅವ್ರು ಎಷ್ಟೇ ನೋವಿದ್ರು ಕೂಡ.